ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹಳ್ಳದಕೇರಿ ಅಡವಿ ಸಿದ್ದೇಶ್ವರ ಮಠದಲ್ಲಿ ರೈತರ ಭಕ್ತರಿಂದ ಸಮೃದ್ಧ ಮಳೆ ಬೆಳೆಗಾಗಿ ಸತತ 24 ಗಂಟೆಗಳ ಭಜನೆ ಕೀರ್ತನೆ ಭಕ್ತಿಯ ಹಾಡು. ಹುಕ್ಕೇರಿ ಹಳ್ಳದಕೇರಿಯ ಶ್ರೀ ಆರಾಧ್ಯ ದೈವ ಶ್ರೀ ಅಡವಿ ಸಿದ್ದೇಶ್ವರ ಮಠದಲ್ಲಿ ಶ್ರೀಗಳ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿ ನಡೆದಾಡುವ ದೇವರು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಪೂಜೆ ಸಲ್ಲಿಸಿ ಭಜನೆ ಕೀರ್ತನೆಗೆ ಚಾಲನೆ ನೀಡಲಾಯಿತು. ಈ ವರ್ಷ ಸುಖ ಸಮೃದ್ಧಿ, ಒಳ್ಳೆಯ ಮಳೆ ಬೆಳೆ, ಜನರ ನಡುವೆ ನೆಮ್ಮದಿ ಬರಲೆಂದು ದೇವರಲ್ಲಿ ಪ್ರಾರ್ಥನೆ. ಸತತ 24 ಗಂಟೆಗಳವರೆಗೆ ಭಜನೆಯ ಹಾಡುಗಳು. ರೈತ ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿ ಬೆಳೆ ಚೆನ್ನಾಗಿ ಬರಬೇಕು, ಜಾನುವಾರುಗಳಿಗೆ ಮೇವು ನೀರು ಸಿಗಬೇಕು, ದೇವರ ಮೊರೆ ಹೋದರೆ ಮಳೆ ಚೆನ್ನಾಗಿ ಬರುತ್ತೆ ಅನ್ನೋ ಮೊದಲಿಂದಲೂ ರೈತಾಪಿ ಜನರಲ್ಲಿ ನಂಬಿಕೆ ಇದೆ.
ಸಿದ್ದೇಶ್ವರ ಮಹಾಸ್ವಾಮಿಗಳವರಿಗೆ, ಸಿದ್ದೇಶ್ವರ ಮಹಾಸ್ವಾಮಿಗಳವರಿಗೆ, ಸಿದ್ದೇಶ್ವರ
ಪ್ರತಿ ವರ್ಷದಂತೆ ಈ ವರ್ಷವೂ ಹುಕ್ಕೇರಿಯ ಹಳ್ಳದಕೇರಿಯ ಆರಾಧ್ಯ ದೈವ ಶ್ರೀ ಅಡವಿ ಸಿದ್ದೇಶ್ವರ ಮಠದಲ್ಲಿ ಭಜನಾ ಮಂಡಳಿಯ ಎಲ್ಲ ಸದಸ್ಯರು ಶ್ರದ್ಧಾ ಭಕ್ತಿಯಿಂದ ತಲ್ಲೀನರಾಗಿದ್ದರು. ಬೆಳಗ್ಗೆಯಿಂದ ಶಿವಭಜನೆ, ಧಾರ್ಮಿಕ ನಾನಾ ಕಾರ್ಯಕ್ರಮಗಳ ಜೊತೆ ಭಜನೆ ಹಾಡುಗಳು ಭಕ್ತಿ ಭಾವಕ ಪೂರ್ವಕವಾಗಿ ಎಲ್ಲರೂ ಪಾಲ್ಗೊಂಡಿದ್ದರು. ಹುಕ್ಕೇರಿ ಪಟ್ಟಣದ ಭಜನಾ ಮಂಡಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಜನಾ ಮಂಡಳಿಗಳು ಈ ಭಕ್ತಿ ಭಜನೆಯಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
Shri ಅಡವಿ ಸಿದ್ದೇಶ್ವರನನ್ನು ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪ್ರತಿ ವರ್ಷದ ಪದ್ಧತಿಯಂತೆ ಗುರುಪೂರ್ಣಿಮೆಯ ನಿಮಿತ್ತ ಶ್ರೀಮಠದಲ್ಲಿ 24 ಗಂಟೆಗಳ ಭಜನೆ ಕಾರ್ಯಕ್ರಮವನ್ನು ನಮ್ಮ ಹಿಂದಿನ ಹಿರಿಯರ ಸಂಪ್ರದಾಯದಂತೆ ನಡೆಸಿಕೊಂಡು ಬರ್ತಾ ಇದ್ದು, ಈ ವರ್ಷವೂ ಕೂಡ ನಮ್ಮ ಭಾಗದ ರೈತರಿಗೆ ಹಾಗೂ ಎಲ್ಲರ ಜನರ ಕಲ್ಯಾಣಕ್ಕಾಗಿ ಭಗವಂತನು ಎಲ್ಲರಿಗೂ ಮಳೆ ಬೆಳೆ ಕೊಟ್ಟು ಕಾಪಾಡಲಿ ಅಂತ ಅವನ ದೇವರಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ದಿವಸ 24 ಗಂಟೆಗಳ ಭಜನಾ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಸಮಾಜ ಬಾಂಧವರನ್ನು, ಎಲ್ಲ ಭಕ್ತ ವೃಂದವರನ್ನು ನಾನು ಅನಂತ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸುವಂತ.
ಇವತ್ತಿನ ದಿವಸ ಗುರುಪೂರ್ಣಿಮಾ ನಿಮಿತ್ತ ನಾವು ಅಡವಿ ಸಿದ್ದೇಶ್ವರ ಮಠದಲ್ಲಿ ಭಜನಾ ಕಾರ್ಯಕ್ರಮವನ್ನು 24 ಗಂಟೆಗಳ ಕಾಲ ಮಾಡಬೇಕಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಇವತ್ತಿನ ದಿವಸ ಪ್ರಾರಂಭ ಮಾಡಿದಾಗ್ಯದ. ಇದಕ್ಕೆ ಪ್ರೇರಣೆ ಯಾರಂತಪ್ಪ ಕೇಳಿದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಕೃಪಾಶೀರ್ವಾದ ಅಂತ ಹೇಳಿದರೆ ಬಹುತೇಕ ತಪ್ಪಾಗಿಲ್ಲ. ಯಾಕಂತಂದ್ರೆ ನಮ್ಮ ಹಿರಿಯರೆಲ್ಲ ಹಿಂದಿನಿಂದ ಮಾಡ್ಕೋತ ಬಂದಿದ್ದಾರೆ. ಅದ ಪರಂಪರೆಯನ್ನು ನಾವು ಬಿಡಬಾರ್ದಂತಕ್ಕಂಥ ಉದ್ದೇಶ ಇಟ್ಕೊಂಡು ನಮ್ಮ ಸಮಾಜದಾಗಲಿ ಅಥವಾ ಎಲ್ಲ ನನ್ನ ಸದ್ಭಕ್ತರಿಂದ ಕೂಡ್ಕೊಂಡು ಇವತ್ತಿನ ದಿವಸ 24 ಗಂಟೆಗಳ ಕಾಲ ಭಜನಾ ಕಾರ್ಯಕ್ರಮ ಪ್ರಾರಂಭ ಆಗ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಪ್ರಾರಂಭ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಲು ತಾವೆಲ್ಲರ ಅವಶ್ಯ, ತಮ್ಮೆಲ್ಲರ ಸಹಕಾರ ಅವಶ್ಯ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ಹೇಳಿ ಅಡವಿ ಸಿದ್ದೇಶ್ವರ ಕೃಪಾ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.